ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ಎಲ್ಲರ ರಿಕ್ವೆಸ್ಟ್ನ ಮೇರೆಗೆ ಎಲ್ಲರಿಗೂ ಉಪಕಾರ ಆಗಲಿ ಎನ್ನುವ ಒಂದು ಕಾರಣದಿಂದಾಗಿ ಎರಡನೇ ವರ್ಷ nd year BA ಸಂಪೂರ್ಣ ಎಲ್ಲ ಸಬ್ಜೆಕ್ಟ್ಗಳಿದೆ, ಎಲ್ಲ ಸಬ್ಜೆಕ್ಟಲ್ಲಿ ಓದಲೇಬೇಕಾಗಿರುವಂತಹ ಮುಖ್ಯವಾದ ಪ್ರಶ್ನೆಗಳು ಇದು. ನಾನು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಹಾಕಿರುವಂತಹ ಗುರುತುಗಳು, ನಾನೇ ಸ್ವಂತವಾಗಿ ಹಾಕಿರುವಂಥದ್ದಲ್ಲ. ಬೇಕಾದರೆ ನೀವು ಕೂಡ ಒಮ್ಮೆ ನೋಡ್ಕೊಳ್ಬೋದು. ಹಳೆಯ ಪ್ರಶ್ನೆ ಪತ್ರಿಕೆಗಳು ಅಂತ ನಾವು ಹಾಕಿದರೆ, ಗೂಗಲಲ್ಲಿ ಸರ್ಚ್ ಮಾಡಿದರೆ ನಮಗೆ ಹಳೆಯ ಪ್ರಶ್ನೆ ಪತ್ರಿಕೆಗಳು KSOU old question paper ಅಂತ ಹಾಕಿದರೆ ಖಂಡಿತವಾಗಿಯೂ ನಿಮಗೆ ಸಿಗ್ತದೆ ಹಳೆಯ ಪ್ರಶ್ನೆ ಪತ್ರಿಕೆಗಳು. ಅದರಲ್ಲಿ ನಾವು ನೋಡ್ಕೊಳ್ಬೋದು 2023, 2022, 2021 ಹಾಗೆಯೇ ತುಂಬ ವರ್ಷಗಳ ಪ್ರಶ್ನೆ ಪತ್ರಿಕೆಗಳನ್ನು ಅವರು ಕೊಟ್ಟಿರ್ತಾರೆ. ನೀವು ಅದನ್ನು ನೋಡಿಕೊಂಡು ಕೂಡ ಗುರುತನ್ನು ಹಾಕ್ಕೊಳ್ಬೋದು. ಇದರಲ್ಲಿ ನಾನು ಏನು ಮಾಡಿದ್ದೇನೆ ಅಂದರೆ, ಎಲ್ಲ ಒಂದು 2 ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು, ಅಂದರೆ 2023, 2022 ಅಷ್ಟು ಅಲ್ಲಿ 2 ವರ್ಷ ಅಂದರೆ KSOUನಲ್ಲಿ ವರ್ಷಕ್ಕೆ 2 ಬಾರಿ ಪರೀಕ್ಷೆಗಳು ನಡೀತದೆ ಅಲ್ವಾ. ಆ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೋಡಿಕೊಂಡು ನಾನು ಗುರುತನ್ನು ಹಾಕ್ಕೊಂಡಿರುವಂಥದ್ದು. ಇವತ್ತು ನಾನು ನಿಮಗೆ ಎಲ್ಲವನ್ನು ಒಂದೇ ವಿಡಿಯೋದಲ್ಲಿ ಸಿಗುವಂತೆ ಮಾಡ್ತೇನೆ. ಯಾಕಂದರೆ ನಾನು ಈಗಾಗಲೇ ಹಳೆಯ ವೀಡಿಯೋಸ್ ನೀವು ನೋಡಿದರೆ ಹಳೆಯ ವೀಡಿಯೋಸ್ನಲ್ಲಿ ನಾನು ಎರಡನೇ ವರ್ಷದ nd year BA ಎಲ್ಲ ಸಬ್ಜೆಕ್ಟನ್ನು ಕೂಡ ಇಂಪಾರ್ಟೆಂಟ್ ಆಗಿರುವಂಥದ್ದು, ಓದಲೇಬೇಕಾಗಿರುವಂಥ ಪ್ರಶ್ನೆಗಳನ್ನು ವೀಡಿಯೋವನ್ನು ಮಾಡಿದ್ದೆ. ಆದರೆ ತುಂಬ ಜನ ಕೇಳಿದರು, ಅಂದರೆ ಅದು ವೀಡಿಯೋವನ್ನು ನೋಡ್ತಾ ಇರುವಾಗ ಅದು ಸಿಗ್ತಾ ಇಲ್ಲ, ಅಥವಾ ಅದು ತುಂಬ ಹಳೆಯ ವೀಡಿಯೋ ಆದ್ದರಿಂದ ನಮಗೆ ಅದನ್ನು ನೋಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ನಮಗೆ ಹೊಸದಾಗಿ ವೀಡಿಯೋ ಬೇಕು ಅಂತ ತುಂಬಾ ರಿಕ್ವೆಸ್ಟ್ ಮಾಡಿದರು. ಖಂಡಿತವಾಗಿಯೂ ನಿಮಗೊಂದು ಸಹಾಯ ಆಗ್ತದೆ, ನಿಮಗೆಲ್ಲರಿಗೂ ಕೂಡ KSOU ವಿದ್ಯಾರ್ಥಿಗಳಿಗೆ ಸಹಾಯ ಆಗ್ತದೆ ಅಂತಾದರೆ ಖಂಡಿತವಾಗಿಯೂ ನಾನು ಈ ವಿಡಿಯೋವನ್ನು ಮಾಡ್ತಾ ಇರುವಂಥದ್ದು ಪ್ರತಿಯೊಬ್ಬರಿಗೂ ಕೂಡ ಸಹಾಯ ಆಗಬೇಕು. ಹಾಗೆಯೇ KSOUನಲ್ಲಿ ಕಲಿತಾ ಇರುವಂತಹ ವಿದ್ಯಾರ್ಥಿಗಳು ಅವರಿಗೆ ಯಾವುದೇ ರೀತಿಯ ಪಾಠಗಳು ಅವರು ಕೊಡುವುದಿಲ್ಲ, ಅಥವಾ ಕೆಲವೊಮ್ಮೆ ಆನ್ಲೈನ್ ಕ್ಲಾಸ್ಗಳನ್ನೆಲ್ಲ ಮಾಡ್ತಾರೆ, ಆದರೂ ಕೆಲವರಿಗೆ ಅದು ಸಿಗುವುದಿಲ್ಲ. ಅಂಥ ಸಂದರ್ಭದಲ್ಲಿ ನಮಗೇನಾಗ್ತದೆ ಅಂದರೆ, ಯಾವುದು ಓದಬೇಕು, ಯಾವುದು ಬಿಡಬೇಕು, ಅಥವಾ ಪರೀಕ್ಷೆ ಹತ್ತಿರ ಬಂದಾಗ ತುಂಬ ಟೆನ್ಷನ್ ಆಗುವಂಥದ್ದು ಎಲ್ಲ ನಮಗೆ ಆಗ್ತದೆ. ಅದಕ್ಕೋಸ್ಕರ ಈ ರೀತಿಯಾಗಿ ಇಂಪಾರ್ಟೆನ್ಸನ್ನು ನೋಡಿಕೊಂಡ್ರೆ ಅದನ್ನೇ ಓದಿದರೆ ಸಾಕು. ನಿಮಗೆ ನಾನು ಟಿಕ್ ಮಾಡಿರುವಂತಹ ಪ್ರಶ್ನೆಗಳನ್ನು ಎಲ್ಲ ಓದಬೇಕು ಅಂತಲೂ ಕೂಡ ಇಲ್ಲ, ಅದರಲ್ಲಿ ಕೂಡ ನೀವು ಕೆಲವೊಂದು ಚಾಯ್ಸನ್ನು ಮಾಡಿಕೊಂಡು ನಿಮಗೆ ಸುಲಭವಾಗುವಂತಹ ಪ್ರಶ್ನೆಗಳನ್ನು ಮಾತ್ರ ಓದಿದರೆ ಸಾಕು. ಆದರೆ ಯಾವುದೇ ರೀತಿಯ ಟೆನ್ಷನ್ ಮಾಡಬೇಡಿ. ಪರೀಕ್ಷೆ ಇದೆ, ಓದಿ ಆಗಲಿಲ್ಲ ಅಂತ ಯಾವುದೇ ರೀತಿಯ ಟೆನ್ಷನ್ ಬೇಡ. ಇವತ್ತಿನಿಂದ ಓದಲಿಕ್ಕೆ ಆರಂಭ ಮಾಡಿ. ನೀವು ನಿನ್ನೆವರೆಗೆ ಆದದ್ದು ಆಗಲಿ ಬಿಡಿ, ನಿನ್ನೆವರೆಗೆ ಓದಲಿಲ್ಲ ಹೋಗಲಿ ಬಿಡಿ, ಇವತ್ತಿನಿಂದ ನೀವು ಓದಲಿಕ್ಕೆ ಆರಂಭಿಸಲೇಬೇಕು. ಎಷ್ಟು ಸಮಯ ಅಂದರೆ, ಈಗ ಅಕ್ಟೋಬರಲ್ಲಿ ಸಂಪೂರ್ಣವಾಗಿ ಎಕ್ಸಾಮ್ ಇದೆ ಅಲ್ವಾ, ನೀವು ಒಂದು ತಿಂಗಳಿನ ಮಟ್ಟಿಗೆ ನಿದ್ದೆಯನ್ನು ಸ್ವಲ್ಪ ಕಡಿಮೆ ಮಾಡಿ, ರಾತ್ರಿ ಹೊತ್ತು ಹೆಚ್ಚು ಸಮಯವನ್ನು ಓದಲಿಕ್ಕೆ ಅಂತ ಇಡಿ. ರಾತ್ರಿ ಈಗ 12 ಗಂಟೆ ತನಕ ಓದುವಂಥದ್ದು, 1 ಗಂಟೆ ತನಕ ಓದುವಂಥದ್ದು, ಸಾಧ್ಯ ಆದರೆ ನೀವು 1 ಗಂಟೆ ತನಕ ಆದರೂ ಓದಿ ನಿಮ್ಮ ಓದಿನ ಒಂದು ಎಕ್ಸಾಮಿಗೆ ಇರುವಂತಹ ಒಂದು ಪ್ರಿಪ್ರೇಷನನ್ನು ಮಾಡಿಕೊಳ್ಳಿ. ಇದರಿಂದ ಏನಾಗ್ತದೆ ಅಂದರೆ ಪರೀಕ್ಷೆ ಟೈಮಲ್ಲಿ ಯಾವುದೇ ರೀತಿಯ ಟೆನ್ಷನ್ ಆಗೋದಿಲ್ಲ, ಒತ್ತಡ ಬೀಳುವುದಿಲ್ಲ. ಆರಾಮದಲ್ಲಿ ಹೋಗಿ ಸ್ವಲ್ಪ ಆದರೂ ಬರ್ಕೊಂಡು ಬರ್ಬೋದು. ಪಾಸಾಗುವಷ್ಟಾದರೂ ಕೂಡ ಬರಿಬೇಕು. ಯಾಕಂದರೆ ನಮಗೆ ಒಂದು ಡಿಗ್ರಿ ಸರ್ಟಿಫಿಕೇಟ್ ಬೇಕು ಅಂತಾದಾಗ ನಾವೇನು ಮಾಡ್ತೇವೆ, ಬೆಳಗಿನ ಹೊತ್ತಿನಲ್ಲಿ ನಮಗೆ ಕೆಲಸಕ್ಕೆ ಹೋಗ್ಲಿಕ್ಕೆ ಇರ್ತದೆ, ಹಾಗೆಯೇ ರಾತ್ರಿ ಮಾತ್ರ ಸಮಯ ಸಿಗುವಂಥದ್ದು. ಆ ಒಂದು ನಡುವಲ್ಲಿ ಇದ್ದುಕೊಂಡು ಆ ಒಂದು ಸಿಚುವೇಷನಲ್ಲಿ ನಾವು ಓದಿ ಅದನ್ನು ಮುಗಿಸಬೇಕು. ಅದಕ್ಕೋಸ್ಕರ ನಾವು ಸಾಧ್ಯ ಆದಷ್ಟು ಪಾಸಾಗುವಷ್ಟು ಅಂಕ ಆದರೂ ಸಿಗುವಷ್ಟು ಓದ್ಕೊಂಡು ಹೋಗಬೇಕು. ಅದಕ್ಕೆ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದರೆ ಖಂಡಿತವಾಗಿಯೂ ಸಾಕಾಗ್ತದೆ. ಯಾಕಂದರೆ ಅವರು ರಿಪೀಟೆಡ್ ಕ್ವಶನನ್ನು ಕೊಡುವಂಥದ್ದು, ಸ್ವಲ್ಪ ಕ್ವಶನನ್ನು ಬದಲಾಯಿಸಿ ಕೊಡ್ತಾರೆ. ಅಂದರೆ ಹೋದ ವರ್ಷ 10 ಮಾರ್ಕಿಗೆ ಕೊಟ್ಟಿರುವಂಥದ್ದು ಈ ವರ್ಷ 15 ಮಾರ್ಕಿಗೆ, ಒಂದು ವರ್ಷ 5 ಮಾರ್ಕಿಗೆ ಕೊಟ್ಟಿದ್ದರೆ ಅದನ್ನೇ 10 ಮಾರ್ಕಿಗೆ, ಈ ರೀತಿಯಾಗಿ ಮಾಡುವಂಥದ್ದು. ಮತ್ತು ಪ್ರಶ್ನೆಗಳಲ್ಲೂ ಕೂಡ ಕೆಲವೊಂದು ವ್ಯತ್ಯಾಸಗಳನ್ನು ಮಾಡುವಂಥದ್ದು ಅಷ್ಟೇ ಹೊರತು ಬೇರೆ ಏನು ದೊಡ್ಡ ವ್ಯತ್ಯಾಸ ಇರುವುದಿಲ್ಲ. ಇವಾಗ ನೋಡ್ಕೊಂಡು ಹೋಗುವ. ಮೊದಲನೇದಾಗಿ ಇಂಗ್ಲೀಷ್ nd year BA ಆಗ್ತದೆ. ಹಾಗೆ ಬಿ ಕಾಮ್ನವರಿಗೂ ಕೂಡ, BBA ಅವರಿಗೂ ಕೂಡ, ಎಲ್ಲರಿಗೂ ಕೂಡ ಇರುವಂತಹ ಒಂದು ಇಂಗ್ಲೀಷ್ ಕಾಮನ್ ಆದಂಥದ್ದು ಒಂದು ಇಂಗ್ಲೀಷ್, nd year BA English. ಈ nd year BA ಇಂಗ್ಲೀಷ್ನಲ್ಲಿ ಪೊಯೆಟ್ರಿ ಭಾಗದಿಂದ ಯಾವುದು ತುಂಬಾ ಇಂಪಾರ್ಟೆಂಟ್ ಅಂತ ನೀವು ನೋಡಿದರೆ ಎಲ್ಲನೂ ಕೂಡ ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ. ಯಾಕೆ ಗೊತ್ತಾ? ಈ ಒಂದು ಪೊಯೆಟ್ರಿ ಭಾಗದಿಂದ ಹೆಚ್ಚು ಪ್ರಶ್ನೆಗಳು ಬರುವಂಥದ್ದು ಪೊಯೆಟ್ರಿ ಭಾಗದಿಂದವೇ. ಅಂದರೆ ಸಂದರ್ಭ ಸ್ವಾರಸ್ಯವು ಬರುವುದು ಕೂಡ ಪೊಯೆಟ್ರಿಯಿಂದ, ಡ್ರಾಮಾದಿಂದಲೂ ಕೂಡ ಕೊಡ್ತಾರೆ, ಆದರೆ ಹೆಚ್ಚು ಕೊಡುವಂಥದ್ದು ಪೊಯೆಟ್ರಿ ಭಾಗದಿಂದಲೇ. ಅವರು ಸಂದರ್ಭ ಸ್ವಾರಸ್ಯವನ್ನು ಪೊಯೆಟ್ರಿಯಿಂದ ಕೊಡ್ತಾರೆ, ಪ್ರಶ್ನೋತ್ತರವನ್ನು, ಪ್ರಶ್ನೆಗಳನ್ನು ಪೊಯೆಟ್ರಿಯಿಂದ ಕೊಡುವಂಥದ್ದು. ಆದ್ದರಿಂದ ಇದರಲ್ಲಿ ಸಾರಾಂಶವನ್ನು ಕಲ್ತುಕೊಳ್ಳಿ ಸಾಕು ಅಷ್ಟೇ. ನಾನು ನನ್ನ ವೀಡಿಯೋಸ್ ನೀವು ನೋಡಿದರೆ ಗೊತ್ತಾಗ್ತದೆ, ಅದರಲ್ಲಿ ನಾನು ಖಂಡಿತವಾಗಿ ಇದರೆಲ್ಲ ಸಾರಾಂಶವನ್ನು ನಿಮಗೆ ಹಾಕಿದ್ದೇನೆ. Polonius advice to his son 15 ಮಾರ್ಕಿಗೆ ಕೇಳಿದ್ದಾರೆ. ಟು ಸೆಲ್ಲಿಯಾ 15 ಮಾರ್ಕಿಗೆ ಕೇಳಿರುವಂಥದ್ದು. ಇದು 2020ನೇ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವಂಥದ್ದು. ಬೆಲಿಂಡಾ ಡ್ರೆಸ್ಸಿಂಗ್ ಟೇಬಲ್, ಆಮೇಲೆ Ode on Grecian Urn, Ozymandias, Dover Beach. Ozymandias ನೀವು ನೋಡಿ, ಒಸಿಮಾಂಡಿಯಾ ಆಮೇಲೆ ಪೊಲೋನಿಯಸ್ ಅಡ್ವೈಸ್ ಎಲ್ಲ ತುಂಬ ರಿಪೀಟ್ ಆಗಿರುವಂತಹ ಒಂದು ಪ್ರಶ್ನೆ ಎಲ್ಲ ಕೂಡ. ಇದರಲ್ಲಿ 4 ಯೂನಿಟ್ ಇದೆ, ಅದರಲ್ಲಿ ಎರಡೆರಡು ಪದ್ಯದ ರೀತಿಯಲ್ಲಿ 6 ಪದ್ಯಗಳಿದೆ. ಈ 6 ಪದ್ಯದ ಅರ್ಥವನ್ನು ತಿಳ್ಕೊಳ್ಳಿ, ಸಾರಾಂಶವನ್ನು ತಿಳ್ಕೊಳ್ಳಿ, ಆವಾಗ ಸ್ವಲ್ಪ ಆದರೂ ಕೂಡ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ಪೊಯೆಟ್ರಿ ಭಾಗದಿಂದ ಆಯಿತು. ಎರಡನೇದು ನಾವು ನೋಡಿದರೆ ಫೋರ್ಸ್ ಅಂದರೆ ಪಾಠದ ಭಾಗ. ಪಾಠದ ಭಾಗದಲ್ಲಿ ತುಂಬಾ ಇಂಪಾರ್ಟೆಂಟ್ ಅಂದರೆ 4 ಪಾಠ ತುಂಬಾ ಇಂಪಾರ್ಟೆಂಟ್. ಒಂದು on going a journey, on ignorance of the learn, ಅಂದರೆ ಕಲಿಯುವಿಕೆಯಲ್ಲಿ ನಾವು ಯಾವ ರೀತಿ ಇಗ್ನೋರೆನ್ಸ್ ಮಾಡಿದರೆ ಅದನ್ನು ನಾವು ಕಲಿಯುವ ವಿಷಯದ ಬಗ್ಗೆ ನಾವು ಅಸಡ್ಡೆಯನ್ನು ತೆಕೊಂಡ್ರೆ ಏನಾಗ್ತದೆ ಅನ್ನುವಂಥ ಒಂದು ಕತೆ ಇರುವಂಥದ್ದು. ಆಮೇಲೆ ವಾಕಿಂಗ್ ಟೂರ್, ವಾಕಿಂಗ್ ಟೂರ್ ಕೂಡ 10 ಮಾರ್ಕಿಗೆ ಕೇಳಿದ್ದಾರೆ. On the knocking at the gate in Macbeth, ಅದು 10 ಮಾರ್ಕಿಗೆ ಕೇಳಿರುವಂಥದ್ದು. ಈ 4 ಪ್ರಶ್ನೆಗಳು ತುಂಬಾ ಇಂಪಾರ್ಟೆಂಟ್. ಬ್ಲಾಕ್ 2ರಿಂದ ಆಯಿತು. ಆಮೇಲೆ ಬ್ಲಾಕ್ 3 ಯಾವುದು ಅಂದರೆ ಒಂದೇ ಒಂದು ಡ್ರಾಮಾ ಅಂದರೆ ನಾಟಕ ಇರುವಂಥದ್ದು, ಅದು ಜೂಲಿಯಸ್ ಸೀಸರ್. ತುಂಬಾ ವೆರಿ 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 ಇಂಪಾರ್ಟೆಂಟ್ ಸ್ನೇಹಿತರೆ, ಇದನ್ನು ಸ್ಕಿಪ್ ಮಾಡಬೇಡಿ. ಡ್ರಾಮವನ್ನು ನೋಡ್ಕೊಳ್ಳಿ, ಡ್ರಾಮದ ಅರ್ಥವನ್ನು ತಿಳ್ಕೊಳ್ಳಿ, ಡ್ರಾಮದ ವಸ್ತು ವಿಷಯವೇನು, ಡ್ರಾಮದಲ್ಲಿ ಬರುವಂತಹ ಪಾತ್ರಗಳೇನು, ಡ್ರಾಮದಲ್ಲಿರುವಂಥ ಪಾತ್ರಗಳ ಹೆಸರುಗಳನ್ನೆಲ್ಲ ಸರಿ ಕಲೀರಿ. ಆಮೇಲೆ ಜೂಲಿಯಸ್ ಸೀಸರ್ ಸಂಪೂರ್ಣವಾದ ಕತೆ ಸಾರಾಂಶವನ್ನು ನಾನು ಕೊಟ್ಟಿದ್ದೇನೆ, ಅದನ್ನು ನೋಡ್ಕೊಳ್ಳಿ. ಆಮೇಲೆ ನಾಲ್ಕನೇ ಪಾರ್ಟ್ ಏನು, ಗ್ರಾಮರ್. ಗ್ರಾಮರಲ್ಲಿ ಹೆಚ್ಚೇನು ನೀವು ತಲೆ ಕೆಡಿಸ್ಕೊಳ್ಬೇಕಂತ ಇಲ್ಲ. ಗ್ರಾಮರ್ ಸುಲಭ ನಿಮಗೆ ಅಂತ ಅಂದ್ಕೊಂಡ್ರೆ ಖಂಡಿತವಾಗಿಯೂ ನಿಮಗೆ ಸುಲಭ ಇದ್ದವರು ಅದನ್ನು ನೋಡಿಕೊಳ್ಳಿ. ಆದರೆ ತುಂಬಾ ಕಷ್ಟ ಇಲ್ಲ, ಗ್ರಾಮರ್ ನನಗೆ ಸಾಧ್ಯವೇ ಇಲ್ಲ ಅಂತಾದವರು ಬೇಡ, ಹೋಗಲಿ ಬಿಡಿ, ಅದನ್ನು ನೀವು ಯೋಚನೆ ಮಾಡಬೇಡಿ. ಆದರೆ ಎಸ್ಸೆ ಬರೆಯುವುದನ್ನು ನೋಡಿಕೊಳ್ಳಿ. ಎಸ್ಸೆ ಬರೆಯುವುದು ಖಂಡಿತವಾಗಿ ಕಂಪಲ್ಸರಿಯಾಗಿ ಕೇಳುವಂತಹ ಪ್ರಶ್ನೆಗಳು. ಇದರಲ್ಲಿ ಕೆಲವೆಲ್ಲ ಕೊಟ್ಟಿದ್ದಾರೆ ನೋಡಿ. ಜನರಲ್ ಆಗಿರುವಂತಹ ಎಸ್ಸೆಯನ್ನು ಒಂದೆರಡು ಕಲಿತು ಹೋಗಿ, ಆಮೇಲೆ ಅದನ್ನೇ ಸ್ವಲ್ಪ ಚೇಂಜಸ್ ಮಾಡಿಕೊಂಡು ಅವರು ಕೊಟ್ಟಿರುವಂಥ ಒಂದು ಪ್ರಶ್ನೆಗೆ ಬರ್ಕೊಳ್ಬೋದಲ್ವಾ. ನೀವೇನು ಮಾಡಿ, ಈ ಸಮ್ಮರಿಯನ್ನು ಖಂಡಿತವಾಗಿ ಸ್ಕಿಪ್ ಮಾಡಬೇಡಿ, ಅದನ್ನು ಕೊಟ್ಟೇ ಕೊಡ್ತಾರೆ. 10 ಮಾರ್ಕಿಗೆ ಕೊಟ್ಟುವಂಥ ಒಂದು ಎಸ್ಸೆ ಬರೆಯುವಂಥದ್ದು, ಪ್ರಬಂಧ ಬರೆಯುವಂಥದ್ದು, ಜನರಲ್ ಆಗಿರುವಂಥ ಟಾಪಿಕ್. ಈಗ ಇಂಗ್ಲೀಷ್ nd year ಇದರಲ್ಲಿ ನೀವು ಪೇಜ್ ನಂಬರ್ 213 ನೋಡಿ, ಅಲ್ಲಿ ನಿಮಗೆ ಸಿಗ್ತದೆ ಮಾಡೆಲ್ ಎಸ್ಸೆ ಕೊಟ್ಟಿರುವಂಥದ್ದು. ನೀವು ನೋಡ್ಕೊಳ್ಳಿ, ಪೇಜ್ ನಂಬರ್ 213ರಲ್ಲಿ ಕಾಣ್ತದೆ. ನೀವು ಅದರಲ್ಲಿರುವಂಥದ್ದು ಒಂದು ಜನರಲ್ ಆಗಿ ಒಂದು ಇರುವಂಥದ್ದು ಓದಿ. ಗ್ಲೋಬಲ್ ವಾರ್ಮಿಂಗ್ ಇರ್ಬೋದು, ಎಲೆಕ್ಟ್ರಾನಿಕ್ಸ್ ಐಟಮ್ ಅಥವಾ ಎಲೆಕ್ಟ್ರಾನಿಕ್ ಐಟಮ್ ಅಥವಾ ಎಲೆಕ್ಟ್ರಾನಿಕ್ಸ್ ಯಾವುದಾದ್ರೂ ಒಂದು ವಿಷಯವನ್ನು ಓದ್ಕೊಳ್ಳಿ. ಅದೊಂಥರ ಜನರಲ್ ಆಗಿರುವಂಥ ಒಂದು ಪ್ರಶ್ನೆ, ಅದಕ್ಕೋಸ್ಕರ ನೀವು ಅದನ್ನು ಇಷ್ಟು ಓದಿದರೆ ಖಂಡಿತವಾಗಿಯೂ ಸಾಕು. ಆಮೇಲೆ ಗ್ರಾಮರಲ್ಲಿ ಪ್ಯಾರಾಗ್ರಾಫ್ ಕೊಡ್ತಾರೆ, ಅದನ್ನು ನೋಡಿ ಕತೆಯನ್ನು ಓದ್ಕೊಂಡು ಆ ಪ್ರಶ್ನೆಗೆ ಉತ್ತರವನ್ನು ಬರೆಯುವಂಥದ್ದು ಕೊಡ್ತಾರೆ. ಇನ್ನು ಸಣ್ಣ ಪುಟ್ಟದ್ದು ಯಾವುದು ಗ್ರಾಮರ್ ಕೊಡ್ತಾರೆ, ಅದಕ್ಕೋಸ್ಕರ ಹೆಚ್ಚು ಯೋಚನೆ ಮಾಡಬೇಡಿ. ಆದರೆ ಎಸ್ಸೆಯನ್ನು ಬಿಡಬೇಡಿ, ಎಸ್ಸೆಯನ್ನು ಕಲೀರಿ. ಯಾವುದಾದ್ರೂ ಒಂದು 2-3 ಜನರಲ್ ಆಗಿರುವಂಥ ಎಸ್ಸೆಯನ್ನು ಕಲಿತುಕೊಂಡು ಹೋಗಿ. ಅದಾದ ನಂತರ ಅಲ್ಲಿ ಯಾವುದೇ ಒಂದು ಪ್ರಶ್ನೆ ಬರಲಿ, ಅದಕ್ಕೆ ಸಂಬಂಧಪಟ್ಟ ನೀವು ಯಾವುದನ್ನು ಓದಿರ್ತೀರೋ ಅದನ್ನೇ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಂಡು ಅವರು ಕೊಟ್ಟಿರುವಂತಹ ಪ್ರಶ್ನೆಗೆ ರಿಲೇಟೆಡ್ ಆಗಿ ಆ ಪ್ರಶ್ನೆಯನ್ನು ಸೇರಿಸ್ಕೊಂಡು ಅದನ್ನು ಬರೀರಿ. ಇಂಗ್ಲೀಷ್ ಆಯಿತು. ಇನ್ನು ನೆಕ್ಸ್ಟ್ ನಾವು ನೋಡುವಂಥದ್ದು ಇತಿಹಾಸ. ದ್ವಿತೀಯ BA ಇತಿಹಾಸದಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ನಾನು ಬ್ಲಾಕ್ 1ರಿಂದ ಬ್ಲಾಕ್ 2ರಿಂದ ಈ ರೀತಿಯಾಗಿ ಹೇಳ್ತೇನೆ. ಬ್ಲಾಕ್ 1ರಲ್ಲಿ ಶೇರ್ಷಾನ ಸುಧಾರಣೆಗಳು ಓದಲೇಬೇಕು, ಪ್ರತಿ ಸಲ ಕೇಳ್ತಾರೆ. ಪ್ರತಿ ಪ್ರಶ್ನೆ ಪತ್ರಿಕೆಯಲ್ಲಿ ನಾನು ನೋಡಿರುವಂಥದ್ದು ಶೇರ್ಷಾನ ಸುಧಾರಣೆಗಳು. ಶೇರ್ಷಾನ ಸುಧಾರಣೆಗಳು ಮತ್ತು ಅಕ್ಬರನ ನೀತಿ, ಔರಂಗಜೇಬ್ನ ಪ್ರಮುಖ ನೀತಿಗಳು ಕೇಳ್ತಾರೆ. ಮೊಘಲರ ಸಾಮ್ರಾಜ್ಯದ ಅವನತಿಗೆ ಕಾರಣ, ಒಂದು 4 ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣಗಳು ಮತ್ತು ಶೇರ್ಷಾನ ಸುಧಾರಣೆಗಳು ತುಂಬ ಪ್ರಶ್ನೆ ಪತ್ರಿಕೆಯಲ್ಲಿ ನಾನು ನೋಡಿದ್ದೇನೆ. ಹಾಗೆಯೇ ಅಕ್ಬರನ ಒಂದು ನೀತಿ, ಅಕ್ಬರನ ಆಡಳಿತ ಸುಧಾರಣೆಗಳು ಕೂಡ ಇಂಪಾರ್ಟೆಂಟ್ ಆಗಿರುವಂಥದ್ದು. ಬ್ಲಾಕ್ 2ರಲ್ಲಿ ನೋಡಿದರೆ ಮೊಘಲರ ಸಾಹಿತ್ಯದ ಬಗ್ಗೆ ತಿಳಿಯಲಿಕ್ಕೆ ಬ್ಲಾಕ್ 2ರಿಂದ ಅಷ್ಟೇನು ಇಂಪಾರ್ಟೆಂಟ್ ಇಲ್ಲ. ಇನ್ನು ಬ್ಲಾಕ್ 3ರಲ್ಲಿ ನೋಡಿದರೆ ಶಿವಾಜಿ.
ಶಿವಾಜಿಯ ಕಾಲದ ಆಡಳಿತವನ್ನು ಕೇಳಿದ್ದಾರೆ. ಹಾಗೆಯೇ ಬಾಲಾಜಿ ವಿಶ್ವನಾಥನ ಸಾಧನೆಗಳು. ಬಾಲಾಜಿ ಬಾಜಿರಾಯ ಬೇರೆ, ಬಾಲಾಜಿ ವಿಶ್ವನಾಥ ಬೇರೆ ಬೇರೆ. ಇವರು ಅವರ ಇಬ್ಬರ ಕೂಡ ಸಾಧನೆಯನ್ನು ಕೇಳಿದ್ದಾರೆ. ನೀವು ಕನ್ಫ್ಯೂಸ್ ಆಗಬೇಡಿ, ಬಾಲಾಜಿ ವಿಶ್ವನಾಥ ಮತ್ತು ಬಾಲಾಜಿ ಬಾಜಿರಾಯ. ಹಾಗೆ ಎರಡು ಇಬ್ಬರ ಕೂಡ ಸಾಧನೆಗಳನ್ನು 15 ಮಾರ್ಕ್ ಕೇಳಿದ್ದಾರೆ. ಇದು ಬ್ಲಾಕ್ 3ರಲ್ಲಿ. ಬ್ಲಾಕ್ 3ರಲ್ಲಿ 3 ಪ್ರಶ್ನೆಯನ್ನು ಓದಲೇಬೇಕು. ಇದು ತುಂಬ ರಿಪೀಟೆಡ್ ಆಗಿರುವಂತಹ ಒಂದು ಪ್ರಶ್ನೆ. ಇನ್ನು ಬ್ಲಾಕ್ 4ರಲ್ಲಿ ನೋಡಿದರೆ ಸಾಮಾಜಿಕ ಸುಧಾರಣೆಗಳು, ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು, ಮತ್ತು ವುಡ್ಸ್ನ ವರದಿ. ಆಮೇಲೆ 1857ರ ದಂಗೆಯ ಕಾರಣಗಳು, 1857ರ ದಂಗೆ ಒಂದು ಬರ್ತದೆ, ಅದಕ್ಕೆ ಕಾರಣಗಳನ್ನು ತಿಳ್ಕೊಳ್ಳಿ. ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಇತಿಹಾಸದಲ್ಲಿ. ಇನ್ನು ಬರುವಂಥದ್ದು ಫಂಡಮೆಂಟಲ್ ಆಫ್ ಕಂಪ್ಯೂಟರ್ ಅಪ್ಲಿಕೇಶನ್. ಇದರಲ್ಲಿ ಯಾವುದು ಇಂಪಾರ್ಟೆಂಟ್ ಅಂತ ನೋಡಿದರೆ, ಇದರಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಒಂದು ಕಂಪ್ಯೂಟರ್ನ ಲಕ್ಷಣಗಳು, ಆಮೇಲೆ ಕಂಪ್ಯೂಟರ್ನ ತಲೆಮಾರು. ಸ್ನೇಹಿತರೆ, ಇದನ್ನು ನೀವು ಓದಲೇಬೇಕು. ಎಲ್ಲ ಪ್ರಶ್ನೆ ಪತ್ರಿಕೆಗಳಲ್ಲಿ ನೋಡಿ ಇದೆ. ಕಂಪ್ಯೂಟರ್ನ ತಲೆಮಾರು, ಕಂಪ್ಯೂಟರ್ನ ಪೀಳಿಗೆ, ಕಂಪ್ಯೂಟರ್ನ ವಿಧಗಳು, ಬೇರೆ ಬೇರೆ ಕಂಪ್ಯೂಟರ್ನ ವಿಧಗಳು, ಕಂಪ್ಯೂಟರ್ನ ಪೀಳಿಗೆ, ಕಂಪ್ಯೂಟರ್ನ ತಲೆಮಾರು. ಇದು ಪ್ರತಿ ಪ್ರಶ್ನೆ ಪತ್ರಿಕೆಯಲ್ಲಿ ಇಲ್ಲ ಅಂತ ಹೇಳುವಂಥ ಪ್ರಶ್ನೆಯೇ ಅಲ್ಲ, ಪ್ರತಿ ಪ್ರಶ್ನೆ ಪತ್ರಿಕೆಯಲ್ಲಿದೆ. ಆದ ಕಾರಣ ನೀವು ಓದಲೇಬೇಕು, ಸ್ಕಿಪ್ ಮಾಡಬೇಡಿ. ಕಂಪ್ಯೂಟರ್ನ ತಲೆಮಾರು ಸ್ವಲ್ಪ ಕಷ್ಟ ಇದೆ, ಆದರೆ ಒಂದು ಅರ್ಥ ಮಾಡಿಕೊಂಡು ಓದಿದರೆ ಅದು ಕೂಡ ಸುಲಭ ಇದೆ. ಎಷ್ಟನೇ ಜನ್ರೇಷನ್ ಕಂಪ್ಯೂಟ್ರಲ್ಲಿ ಏನೆಲ್ಲ ಇದೆ, ಅದರ ಸ್ವಲ್ಪ ಯೂಸಸ್ ಏನಿದೆ ಅದನ್ನೆಲ್ಲ ನೋಡ್ಕೊಳ್ಳಿ. ಇನ್ನು ಇದರಲ್ಲಿ ಬರುವಂಥದ್ದು ಸ್ನೇಹಿತರೆ, ಕಂಪ್ಯೂಟರ್ನ ಚಿತ್ರವನ್ನು ಮಾಡಿ ಭಾಗವನ್ನು ಹೆಸರಿಸಲಿಕ್ಕೆ, ಅಂದರೆ ವಿದ್ಯುನ್ಮಾನ ಕಂಪ್ಯೂಟರ್ನ ಒಂದು ಚಿತ್ರವನ್ನು ಬಿಡಿಸಿ ಅದನ್ನು ಭಾಗವನ್ನು ಹೆಸರಿಸಲಿಕ್ಕೆ ಅಂತ ಕೊಡುವಂಥದ್ದು ಒಂದು ಪ್ರಶ್ನೆ, ಯಾವಾಗಲೂ ಎಲ್ಲ ಪ್ರಶ್ನೆಯಲ್ಲಿ ಬರುವಂಥದ್ದು. ಇನ್ನು ನೋಡಿದರೆ ನಿಮಗೆ ಇನ್ನು ಕಂಪ್ಯೂಟರಲ್ಲಿ ಕೇಳುವಂಥದ್ದು ಜಾಲವ್ಯೂಹ. ಜಾಲವ್ಯೂಹ ಎಂದರೇನು, ಜಾಲವ್ಯೂಹವನ್ನು ವಿವರಿಸಲಿಕ್ಕೆ ಕೇಳುವಂಥದ್ದು ನೋಡಿ, ಪೇಜ್ ನಂಬರ್ 37ರಲ್ಲಿ ಇರ್ತದೆ ಅದು ಜಾಲವ್ಯೂಹ. ಅದಾದ ನಂತರ ಗಣಕದ ಭಾಷೆ, ಗಣಕಯಂತ್ರದ ಭಾಷೆ, ಪೇಜ್ ನಂಬರ್ 75 ನೋಡಿ, ಗಣಕಯಂತ್ರದ ಭಾಷೆಗಳನ್ನು ಕೇಳಿದ್ದಾರೆ. ಆಮೇಲೆ ಅಂತರ್ಜಾಲದ ಉಪಯೋಗ ಮತ್ತು ದುರುಪಯೋಗಗಳನ್ನು ಕೇಳಿದ್ದಾರೆ. ಅಂತರ್ಜಾಲ, ಇಂಟರ್ನೆಟ್ ಇದೆಯಲ್ಲ, ಇಂಟರ್ನೆಟ್ಟಿನ ಉಪಯೋಗ ಮತ್ತು ದುರುಪಯೋಗಗಳನ್ನು ಕೂಡ ಕೇಳಿದ್ದಾರೆ. ಕಂಪ್ಯೂಟರ್ನ ಚಿತ್ರವನ್ನು ಬರೆದು ಅದನ್ನು ಖಂಡಿತವಾಗಿಯೂ ಕಲಿತುಕೊಳ್ಳಿ. ಆಮೇಲೆ ಜಾಲವ್ಯೂಹ, ನೆಟ್ವರ್ಕ್ ಜಾಲವ್ಯೂಹವನ್ನು ತಿಳ್ಕೊಳ್ಳುವಂಥದ್ದು 170ನೇ ಪೇಜಿನಲ್ಲಿ ಸಿಗ್ತದೆ ನಿಮಗೆ. ಜಾಲವ್ಯೂಹ 170ನೇ ಪುಟದಲ್ಲಿ ಕಾಣ್ತದೆ. ಆಮೇಲೆ ವಿವಿಧ ಕ್ಷೇತ್ರಗಳಲ್ಲಿ ಕಂಪ್ಯೂಟರನ್ನು ಅಪ್ಲಿಕೇಶನ್ ಯಾವುದೆಲ್ಲ ರೀತಿಯಲ್ಲಿ ಉಪಯೋಗಿಸ್ತಾರೆ ಎನ್ನುವಂಥದ್ದು ಕೇಳುವಂಥದ್ದು.
ಅದು ನೀವು ಚಿತ್ರ ಮಾಡಿ ಅದನ್ನು ಭಾಗವನ್ನು ಹೆಸರಿಸಲಿಕ್ಕೆ ಅದನ್ನು ಖಂಡಿತ ಕಲೀರಿ. ಆಮೇಲೆ ಕಂಪ್ಯೂಟರ್ನ ಪೀಳಿಗೆಯನ್ನು ಯಾವಾಗಲೂ ಕೇಳುವಂಥ ಒಂದು ಪ್ರಶ್ನೆ. ಹಾಗೆ ಅಂತರ್ಜಾಲ ಎಂದರೇನು, ಜ್ವಾಲ ವ್ಯೂಹ ಎಂದರೇನು, ನೆಟ್ವರ್ಕ್ ಇದೆಯಲ್ಲ ಅದನ್ನು ಕಲೀಲೇಬೇಕು. ಆಮೇಲೆ ಡಾಸ್, 5 ಡಾಸ್ ಕಮಾಂಡ್ಗಳನ್ನು ತಿಳಿಸಿ ಅಂತ ಹಳೆಯ ಪ್ರಶ್ನೆ ಪತ್ರಿಕೆಗಳಿದೆ, ಅದು ಪೇಜ್ ನಂಬರ್ 100ರಲ್ಲಿ ನಿಮಗೆ ಕಾಣ್ಬೋದು. ಆಮೇಲೆ ಆಪರೇಟಿಂಗ್ ಸಿಸ್ಟಮ್ 10 ಮಾರ್ಕಿಗೆ ಕೇಳಿರುವಂಥದ್ದು. ಆಪರೇಟಿಂಗ್ ಸಿಸ್ಟಮ್ 2020 ಆಪರೇಟಿಂಗ್ ಸಿಸ್ಟಮ್ ಕೇಳಿಯೇ ಕೇಳುವಂಥದ್ದು. ಆಪರೇಟಿಂಗ್ ಸಿಸ್ಟಮ್ ಅಂದರೆ OS ಅನ್ನು ವಿವರಿಸಲಿಕ್ಕಿರುವಂಥದ್ದು. MS Windows ಅಲ್ಲ, MS ಡಾಸ್ನ ಕೇಳ್ತಾರೆ. MS DOS ಅದು 100 ಪೇಜಲ್ಲಿದೆ ಅದು, MS ಡಾಸ್ನ ಬಗ್ಗೆ ತಿಳಿಸಲಿಕ್ಕೆ. ಇವಿಷ್ಟು ತುಂಬಾ ಇಂಪಾರ್ಟೆಂಟ್. ಅಷ್ಟನ್ನು ಓದಿದರೆ ಸಾಕು, ಖಂಡಿತವಾಗಿಯೂ ಅದು ಅವರು ಅದನ್ನೇ ಕೇಳುವಂಥದ್ದು, ರಿಪೀಟೆಡ್ ಆಗಿ ಅದನ್ನೇ ಕೇಳುವಂಥ ಪ್ರಶ್ನೆಗಳು. ಕಂಪ್ಯೂಟರ್ ಅಪ್ಲಿಕೇಶನ್ ಆಯಿತು. ಇನ್ನು ನಾವು ಕನ್ನಡಕ್ಕೆ ಹೋಗುವ. ಕನ್ನಡದಲ್ಲಿ ಪಾರ್ಟ್ 1, ಪಾರ್ಟ್ 2 ಎರಡು ಇದೆ. ಬ್ಲಾಕ್ 1 ಮತ್ತು 2. ಮೊದಲನೇದಾಗಿ ಬ್ಲಾಕ್ 1ರಲ್ಲಿ ನೋಡುವ. ಅದರಲ್ಲಿ ಪ್ರಾಚೀನ ಕನ್ನಡ ಕಾವ್ಯದಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಕೃಷ್ಣ ಸಂಧಾನ, ದುರ್ಯೋಧನನ ವಿಲಾಪ, ಆಮೇಲೆ ಭರತ ಬಾಹುಬಲಿ ಪ್ರಸಂಗ, ಅಕ್ಕ ಮಹಾದೇವಿ ಇದು ಜೀವನ ಇಂಪಾರ್ಟೆಂಟ್. ಸಣ್ಣ ಕಥೆಗಳನ್ನು ನೋಡಿದರೆ ವೆಂಕಟಸ್ವಾಮಿಯ ಪ್ರಣಯ, ಮನುವಿನ ರಾಣಿ, ಮಾರಿಕೊಂಡವರು, ಆಮೇಲೆ ಧನ್ವಂತರಿಯ ಚಿಕಿತ್ಸೆ. ಇದು ಇಷ್ಟು ಇಂಪಾರ್ಟೆಂಟ್ ಆಗಿರುವಂತಹ ಸಣ್ಣ ಕಥೆಗಳು. ಇನ್ನು ನೆಕ್ಸ್ಟ್ ನೋಡಿದರೆ ಇದಾಯಿತು. ಹಾಗೆ ಈ ಭಾಗದಿಂದ ನೋಡಿದರೆ ಗದ್ಯ ಸಂಪತ್ತಲ್ಲಿ ಕರ್ನಾಟಕದ ವೈಭವ ವರ್ಣನೆ ಇಂಪಾರ್ಟೆಂಟ್. ಆಮೇಲೆ ಬಾಳ್ವೆ ಸ್ವೀಕಾರಕ್ಕಿದೆ ನಿರಾಕರಣೆಗಲ್ಲ, ಆಮೇಲೆ ಗಿರಣಿಯ ವಿಸ್ತಾರ ನೋಡಯ್ಯ, ಮಹಿಳೆಯ ರಾಜಕೀಯ ಮೀಸಲಾತಿ ತುಂಬಾ ಇಂಪಾರ್ಟೆಂಟ್. ಹಾಗೆಯೇ ಬ್ಲಾಕ್ 4ರಲ್ಲಿ ನೋಡಿದರೆ ಜನ್ನನ ಕಾವ್ಯಗಳಲ್ಲಿ ಪ್ರಣಯದ ನಿರೂಪಣೆ ಶ್ರೀಕಂಠಯ್ಯನವರದ್ದು 10 ಮಾರ್ಕಿಗೆ 2 ಸಲ ಕೇಳಿರುವಂಥದ್ದು, 2 ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಹಾಗೆಯೇ ಪರಂಪರೆ ಮತ್ತು ರಾಘವಂಕನ ಪ್ರತಿಜ್ಞೆ, ರಾಘವಂಕನ ಪ್ರತಿಭೆ, ಸಾಹಿತ್ಯ ಮತ್ತು ಬದ್ಧತೆ, ಮಲೆಗಳಲ್ಲಿ ಮದುಮಗಳು, ಚಿಕ್ಕೋಳು ಹಿರಿದಿಮ್ಮವ್ವ 5 ಮಾರ್ಕಿಗೆ ಕೇಳಿದ್ದಾರೆ. ಇದಿಷ್ಟು ಕನ್ನಡದಲ್ಲಿ ಬಂದಿರುವಂತಹ ಪ್ರಶ್ನೆ. ಇನ್ನು ನೋಡುವುದಾದರೆ ಸಮಾಜಶಾಸ್ತ್ರ. ಸಮಾಜಶಾಸ್ತ್ರದಲ್ಲಿ ಯಾವುದು ನಾನು ಈಗಾಗಲೇ ಹೇಳಿದ್ದೇನೆ. ಸಮಾಜಶಾಸ್ತ್ರದಲ್ಲಿ ವಿವಾಹ, ಬ್ಲಾಕ್ 1ರಲ್ಲಿ ವಿವಾಹವನ್ನು ಎಲ್ಲವನ್ನು ಓದಿ, ಯಾವ ಯಾವ ವಿವಾಹ, ಹಿಂದೂ ವಿವಾಹವನ್ನು ಕೂಡ ಓದಿ, ಮುಸ್ಲಿಂ ವಿವಾಹವನ್ನು ಕೂಡ ಓದಿ, ಕ್ರೈಸ್ತರ ವಿವಾಹವನ್ನು ಕೂಡ ಓದಿ, ಜನರಲ್ ಆಗಿ ಓದಿ ಸ್ನೇಹಿತರೆ. ಅಂದರೆ ವಿವಾಹ ಅಂದರೆ ನಮ್ಮ ನಮ್ಮ ಸುತ್ತಮುತ್ತಲು ಯಾವ ರೀತಿ ನಡೀತದೆ ಅಂತ ನಿಮಗೆ ಗೊತ್ತಿರ್ತದಲ್ಲ, ಅದನ್ನೆಲ್ಲ ಒಂದು ಯೋಚನೆ ಮಾಡಿಕೊಳ್ಳಿ, ಒಮ್ಮೆ ಓದ್ಕೊಳ್ಳಿ ಹೋಗಿ. ಅಂದರೆ ಹಿಂದೂ ವಿವಾಹದಲ್ಲಿ ಬೇರೆ ಬೇರೆ ಅದರ ಕ್ರಮ ಪದ್ಧತಿ ಬೇರೆ ರೀತಿ ಇರ್ತದೆ, ಮುಸ್ಲಿಮರ ವಿವಾಹದಲ್ಲಿ ಕೂಡ ಅವರ ಕ್ರಮ ಅವರ ಅವರ ಧರ್ಮದ ರೀತಿಯಲ್ಲಿ ಇರ್ತದೆ, ಕ್ರೈಸ್ತರಲ್ಲಿ ಕೂಡ ಕ್ರೈಸ್ತ ರೀತಿಯಲ್ಲಿ ಇರ್ತದೆ. ಎಲ್ಲರ ಧರ್ಮದಲ್ಲಿ ಕೂಡ ಅವರವರದೇ ಆದ ರೀತಿ ನೀತಿಗಳೆಲ್ಲ ಇರ್ತದಲ್ಲ, ಅದನ್ನು ಒಮ್ಮೆ ಓದ್ಕೊಳ್ಳಿ. ಆದರೆ ವಿವಾಹದಲ್ಲಿ ಎಲ್ಲ ಹಿಂದೂಗಳ, ಮುಸ್ಲಿಮರ, ಕ್ರೈಸ್ತರ ಎಲ್ಲ ವಿವಾಹವನ್ನು ಕೂಡ ನೀವು ಓದಬೇಕು, ಅದು ಇಂಪಾರ್ಟೆಂಟ್ ಆಗಿರುವಂಥದ್ದು. ಇನ್ನು ಬ್ಲಾಕ್ 2ರಲ್ಲಿ ನೋಡಿದರೆ ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಪ್ರಶ್ನೆಯನ್ನು ನೀವು ಓದಬೇಕು. ಹಿಂದೂ ಅವಿಭಕ್ತ ಕುಟುಂಬ, ಬಂಧುತ್ವ, ಅದನ್ನೆಲ್ಲ ಕೂಡ ಓದಬೇಕು, ಅದು ಇಂಪಾರ್ಟೆಂಟ್ ಆಗಿರುವಂಥದ್ದು. ಇನ್ನು ಬ್ಲಾಕ್ 3ರಲ್ಲಿ ನೋಡಿದರೆ ಬುಡಕಟ್ಟು, ಅನುಸೂಚಿ ಜಾತಿ, ಅನುಸೂಚಿ ಪಂಗಡವನ್ನು ನೀವು ಓದಬೇಕು. ಅನುಸೂಚಿ ಪಂಗಡ ಮತ್ತು ಅನುಸೂಚಿ ಜಾತಿ ಪ್ರತಿ ಸಲ ಕೂಡ ಅವರ ಸಮಸ್ಯೆಗಳನ್ನು ಕೇಳುವಂಥದ್ದು ಪ್ರಶ್ನೆಯಲ್ಲಿ, ಅನುಸೂಚಿತ ಜಾತಿ ಮತ್ತು ಪಂಗಡಗಳ ಸಮಸ್ಯೆಗಳು. ಇನ್ನು ಬ್ಲಾಕ್ 4ರಲ್ಲಿ ನೋಡಿದರೆ ಭಾರತದ ಮಹಿಳಾ ಚಳುವಳಿ ಮತ್ತು ಜಾಗತೀಕರಣ ಇಂಪಾರ್ಟೆಂಟ್ ಆಗಿರುವಂಥದ್ದು. ಹಿಂದುಳಿದ ವರ್ಗಗಳ ಚಳುವಳಿ, ಭಾರತದ ಮಹಿಳಾ ಚಳುವಳಿ, ಹಿಂದುಳಿದ ವರ್ಗ ಚಳುವಳಿ, ಜಾಗತೀಕರಣ ಚಳುವಳಿ ಇದರಲ್ಲಿ ಇಂಪಾರ್ಟೆಂಟ್ ಆಗಿರುವಂಥದ್ದು ಸಮಾಜಶಾಸ್ತ್ರದಲ್ಲಿ. ಇನ್ನು ಕೊನೆಯದಾಗಿ ರಾಜ್ಯಶಾಸ್ತ್ರ. ರಾಜ್ಯಶಾಸ್ತ್ರದಲ್ಲಿ ನೋಡಿದರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಬ್ಲಾಕ್ 1ರಲ್ಲಿ ಬ್ರಿಟನ್ನಿನ ಸಂವಿಧಾನದ ಲಕ್ಷಣ, ಒಂದು ಸಂವಿಧಾನ, ಬ್ರಿಟನ್ನ ಸಂವಿಧಾನದ ಲಕ್ಷಣ, ಅದರ ಮಂತ್ರಿಗಳ ಕಾರ್ಯಗಳು, ಆಮೇಲೆ ಅಮೇರಿಕದ ಸಂವಿಧಾನ ಲಕ್ಷಣ. ಇದರಲ್ಲಿ ಈ ಒಂದು ಚಾಪ್ಟರಲ್ಲಿ ನೀವು ನೋಡ್ಬೋದು ಎಲ್ಲ ಒಂದು ದೇಶದ ಸಂವಿಧಾನದ ಲಕ್ಷಣ, ಅಧಿಕಾರದ ಕಾರ್ಯಗಳು, ಆಮೇಲೆ ಅಧಿಕಾರದ ರಚನೆ ಅದೇ ಕೇಳಿರುವಂಥದ್ದು. ಮೊದಲನೇ ಬ್ಲಾಕ್ನಲ್ಲಿ ಬ್ರಿಟನ್ನಿಂದು ಕೇಳಿದ್ದಾರೆ, ಅದರ ಜೊತೆಗೆ ಅಮೇರಿಕದ್ದು ಕೂಡ ಇದೆ. ಇನ್ನು ಎರಡನೇ ಬ್ಲಾಕ್ನಲ್ಲಿ ನೋಡಿದರೆ ಅಮೇರಿಕದ ಅಧ್ಯಕ್ಷರ ಅಧಿಕಾರ ಮತ್ತು ಕಾರ್ಯಗಳು, ಆಮೇಲೆ ಇದೊಂದು ತುಂಬಾ ಇಂಪಾರ್ಟೆಂಟ್, ಪಕ್ಷ ಪದ್ಧತಿ ಮತ್ತು ಒತ್ತಡ ಗುಂಪಿನ ಲಕ್ಷಣಗಳು, 5 ಮಾರ್ಕಿಗೆ ಕೇಳಿರುವಂಥದ್ದು ಪಕ್ಷ ಪದ್ಧತಿ ಮತ್ತು ಒತ್ತಡ ಗುಂಪುಗಳ ಲಕ್ಷಣಗಳು. ಅದಾದ ನಂತರ ಸ್ವಿಟ್ಜರ್ಲ್ಯಾಂಡಿನ ಒಂದು ಕಾರ್ಯಾಂಗದ ಬಗ್ಗೆ ಕೇಳಿದ್ದಾರೆ. ಇದಾದ ನಂತರ ಬ್ಲಾಕ್ 3ಕ್ಕೆ ಹೋದರೆ ನಾವು ಅಲ್ಲಿ ಸ್ವಿಸ್, ಫ್ರೆಂಚ್, ಫ್ರಾನ್ಸಿನ ಶಾಸಕಾಂಗದ ಬಗ್ಗೆ, ಆಮೇಲೆ ಫ್ರಾನ್ಸಿನ ಸಂವಿಧಾನಾತ್ಮಕ ಆಡಳಿತದ ಬಗ್ಗೆ ತಿಳಿಸಲಿಕ್ಕೆ ಅಥವಾ ಲಕ್ಷಣಗಳನ್ನು ತಿಳಿಸಲಿಕ್ಕೆ, ಇದು ಎಲ್ಲ ಕೂಡ ಒಂದೊಂದು ದೇಶದ ಬಗ್ಗೆ ಅವರು ಕೇಳಿದ್ದಾರೆ. ಇಲ್ಲಿ ಜಪಾನಿನ ಸಂವಿಧಾನದ ಲಕ್ಷಣ, ಜಪಾನಿನ ನಾಗರಿಕ ಹಕ್ಕುಗಳು. ಮುಖ್ಯವಾಗಿ ಬಂದಿರುವಂಥ ಒಂದು ಪ್ರಶ್ನೆ ಅಂದರೆ ಜಪಾನಿನ ಮಂತ್ರಿಮಂಡಲದ ಕಾರ್ಯಗಳು ಮತ್ತು ಪಾತ್ರಗಳು. ಆಮೇಲೆ ಕೊನೆಯದಾಗಿ ಚೀನಾದ ಕಮ್ಯುನಿಸ್ಟ್ ಪಕ್ಷ ಸಂಘದ ಲಕ್ಷಣಗಳು 15 ಮಾರ್ಕಿಗೆ ಕೇಳಿದ್ದಾರೆ. ನೋಡಿ, ಇಲ್ಲಿ ನಾನು ಗುರುತು ಹಾಕಿಕೊಂಡಿದ್ದೇನೆ, ಅದನ್ನೆಲ್ಲ ನೋಡಿಕೊಂಡು ನೀವು ಯಾವುದನ್ನು ಬೇಕೋ ಅದನ್ನು ಓದ್ಕೊಳ್ಳಿ. ಇದೆಲ್ಲ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆಗಳಾದ್ದರಿಂದ ನಾನು ನಿಮಗೆ ಹೇಳ್ತಾ ಇರುವಂಥದ್ದು. ಇದರಲ್ಲಿ ನೀವು ಬೇಕಾದನ್ನು ಓದ್ಕೊಳ್ಳಿ. ಹಾಗೆಯೇ ತುಂಬ ಜನ ಕೇಳ್ತಾ ಇದ್ರಿ, ಬೇರೆ ಬೇರೆ ಸಬ್ಜೆಕ್ಟನ್ನು ನೀವು ಹಾಕಿ ಕೇಳ್ತಾ ಇದ್ರಿ. ಖಂಡಿತವಾಗಿಯೂ ನಾನು ಯಾವುದನ್ನು ಕಲ್ತಿದ್ದೇನೆ ಅದನ್ನು ಮಾತ್ರ ನಾನು ನಿಮಗೆ ತಿಳಿಸಿಕೊಡಲಿಕ್ಕೆ ಸಾಧ್ಯ ಸ್ನೇಹಿತರೆ, ಅದನ್ನು ಬಿಟ್ಟು ಬೇರೆದನ್ನೆಲ್ಲ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಾನು ನನ್ನ ಪ್ರತಿಯೊಂದು ವಿಡಿಯೋದಲ್ಲಿ ಕೂಡ ನಾನು ಹೇಳಿದ್ದೆ, ನಾನು ಮಾಡುವಂಥ ಸಬ್ಜೆಕ್ಟ್ ಅಂದರೆ ಕನ್ನಡ, ಇಂಗ್ಲೀಷ್, ಸಮಾಜಶಾಸ್ತ್ರ, ರಾಜ್ಯಶಾಸ್ತ್ರ, ಇತಿಹಾಸ, ಇದಿಷ್ಟೇ ನಾನು ಕಲ್ತಿರುವಂಥದ್ದು. ಹಾಗೆ ನಾನು ನಿಮಗೂ ಕೂಡ ತಿಳಿಸುವಂಥದ್ದು. ನನ್ನಿಂದ ಏನು ಸಾಧ್ಯ ಆಗ್ತದೋ ನಿಮಗೆಲ್ಲರಿಗೂ ಕೂಡ ಒಂದು ಸಹಾಯ ಆಗಬೇಕು ಅಂತ ಕಾರಣದಿಂದ ನಾನು ನನ್ನಿಂದ ಏನೆಲ್ಲ ಹೇಳಿಕೊಡಲಿಕ್ಕೆ ಸಾಧ್ಯ ಆಗ್ತಾಯಿದೆಯೋ ಅದನ್ನು ನಾನು ನಿಮಗೆ ಖಂಡಿತವಾಗಿಯೂ ತಿಳಿಸ್ಕೊಡ್ತೇನೆ. ಇನ್ನು ಬೇರೆ ಸಬ್ಜೆಕ್ಟ್ ಆದರೆ ಖಂಡಿತವಾಗಿಯೂ ನನ್ನಲ್ಲಿ ಆ ಬುಕ್ಕುಗಳು ಕೂಡ ಇಲ್ಲ, ನನ್ನಲ್ಲಿ ಅದನ್ನು ಹೇಳಲಿಕ್ಕೆ ಕೂಡ ಸಾಧ್ಯ ಇಲ್ಲ. ಯಾಕಂದರೆ ನಾನು ಕಲ್ತಿರುವುದನ್ನು ಮಾತ್ರ ನಿಮಗೆ ನಾನು ಹೇಳ್ಕೊಡ್ಬೋದಷ್ಟೇ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾಯಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.